ಈ ನೀರಿನಿಂದ ಕೈ ತೊಳೆಯೋದ್ರಿಂದ ನಕಾರಾತ್ಮಕ ಅಂದ್ರೆ ನೆಗೆಟಿವ್ ಎನರ್ಜಿ ಹೋಗಿ ಸಕಾರಾತ್ಮಕ ಶಕ್ತಿ ಅಂದ್ರೆ ಪಾಸಿಟಿವ್ ಬರುತ್ತೆ. ಇದು ದುಷ್ಟ ಕಣ್ಣು, ಶನಿ, ರಾಹು ದೋಷ ನಿವಾರಣೆ, ಮನಃಶಾಂತಿ, ಆತ್ಮವಿಶ್ವಾಸ, ಆರ್ಥಿಕ ಸಮಸ್ಯೆ ಪರಿಹಾರಕ್ಕೆ ಸಹಾಯ ಮಾಡುತ್ತೆ. ಯಾವ ನೀರು ಅಂತ ನಾನ್ ತಿಳಿಸ್ಕೊಡ್ತೀನಿ Ashwa Mandira ದಲ್ಲಿ. ನಾನು ಡಯಾನಾ ಕೂರ್. ಉಪ್ಪನ್ನ ಅಡುಗೆಗೆ ಮಾತ್ರ ಬಳಸೋದಲ್ಲ, ನಮ್ಮ ದೈನಂದಿನ ಜೀವನದಲ್ಲಿಯೂ ಹಲವು ವಿಧಗಳಲ್ಲಿ ಬಳಸ್ಕೊಳ್ಬಹುದು. ಜ್ಯೋತಿಷ್ಯ ಮತ್ತು ವಾಸ್ತುಶಾಸ್ತ್ರದಲ್ಲಿ ಉಪ್ಪಿಗೆ ವಿಶೇಷ ಸ್ಥಾನವನ್ನು ನೀಡಲಾಗುತ್ತೆ. ಉಪ್ಪಿನ ಬಳಕೆಯು ನಕಾರಾತ್ಮಕ ಶಕ್ತಿಯನ್ನ ತೆಗೆದುಹಾಕೋದಕ್ಕೆ ಮತ್ತು ಸಕಾರಾತ್ಮಕ ಶಕ್ತಿಯನ್ನ ಆಕರ್ಷಣೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾದ್ರೆ ಉಪ್ಪು ನೀರಿನಿಂದ ಕೈ ತೊಳೆಯೋದ್ರಿಂದ ಪ್ರಯೋಜನಗಳನ್ನ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ನಕಾರಾತ್ಮಕ ಶಕ್ತಿಯನ್ನ ತೆಗೆದುಹಾಕತ್ತೆ. ನೀವು ನಿರಂತರವಾಗಿ ದಣಿತಾ ಇದ್ರೆ ಅಥವಾ ನಿಮ್ಮ ಕೆಲಸ ಆಗಾಗ ದುರ್ಬಲವಾಗ್ತಾ ಇದ್ರೆ ನೀವು ನಕಾರಾತ್ಮಕ ಶಕ್ತಿಯಿಂದ ಪ್ರಭಾವಿತರಾಗುವ ಸಾಧ್ಯತೆ ಇದೆ. ಪಂಡಿತರ ಪ್ರಕಾರ ಉಪ್ಪು ನೀರಿನಿಂದ ಕೈಗಳನ್ನ ತೊಳೆಯೋದ್ರಿಂದ ಈ ನಕಾರಾತ್ಮಕ ಶಕ್ತಿಯನ್ನ ತೆಗೆದುಹಾಕ್ಬೋದು. ಈ ಪರಿಹಾರ ನಿಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕೆ ಪ್ರಯೋಜನಕಾರಿ. ನಾವು ಯಾರನ್ನಾದ್ರೂ ಭೇಟಿಯಾದಾಗ ಅಥವಾ ಕೈ ಕುಲುಕಿದಾಗ ಕೆಲವೊಮ್ಮೆ ನಾವು ಕೆಟ್ಟ ನೋಟವನ್ನ ಪಡ್ಕೊಳ್ತೀವಿ ಅನ್ನುವಂಥ ನಂಬಿಕೆ ನಮ್ಮ ಸಮಾಜದಲ್ಲಿದೆ. ಅಂತಹ ಸಂದರ್ಭಗಳಲ್ಲಿ ಉಪ್ಪು ನೀರಿನಿಂದ ನಿಮ್ಮ ಕೈಗಳನ್ನ ತೊಳೆಯೋದು ಕೆಟ್ಟ ದೃಷ್ಟಿಯಿಂದ ನಿಮ್ಮನ್ನ ರಕ್ಷಣೆ ಮಾಡುತ್ತೆ. ಇದು ನಿಮ್ಮ ದೇಹದಿಂದ ನಕಾರಾತ್ಮಕ ಪ್ರಭಾವಗಳನ್ನ ತೆಗೆದು ಹಾಕುವ ಮೂಲಕ ನಿಮ್ಮನ್ನು ಸ್ವಚ್ಛವಾಗಿ ಹಾಗೆ ಆರೋಗ್ಯಕರವಾಗಿರಿಸುತ್ತೆ. ಮುಖ್ಯವಾಗಿ ಶನಿ ಮತ್ತು ರಾಹು ದೋಷದಿಂದ ಮುಕ್ತಿಯನ್ನ ಪಡ್ಕೊಳ್ಬಹುದು. ಜ್ಯೋತಿಷ್ಯದಲ್ಲಿ ಉಪ್ಪು ಶನಿ ಮತ್ತು ರಾಹು ಗ್ರಹಗಳಿಗೆ ಸಂಬಂಧಪಟ್ಟಿದ್ದು ಅಂತ ನಂಬಲಾಗುತ್ತೆ. ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಶನಿ ಅಥವಾ ರಾಹು ದೋಷವನ್ನ ಹೊಂದಿದ್ರೆ ಉಪ್ಪು ನೀರಿನಿಂದ ಕೈಗಳನ್ನ ತೊಳ್ಕೊಳ್ಳೋದು ಸಹಾಯ ಮಾಡುತ್ತೆ. ಇದು ಗ್ರಹಗಳ ನಕಾರಾತ್ಮಕ ಶಕ್ತಿಯನ್ನ ಶಾಂತಗೊಳಿಸುತ್ತೆ ಮತ್ತು ಜೀವನವನ್ನ ಅಪಾಯಗಳಿಂದ ರಕ್ಷಣೆ ಮಾಡುತ್ತೆ. ಉಪ್ಪು ನೀರಿನಿಂದ ಕೈಗಳನ್ನ ತೊಳೆಯುವ ಮತ್ತೊಂದು ಪ್ರಮುಖ ಪ್ರಯೋಜನ ಅಂದ್ರೆ ಅದು ಮನಸ್ಸಿನ ಶಾಂತಿ ಮತ್ತು ಆತ್ಮವಿಶ್ವಾಸವನ್ನ ಹೆಚ್ಚಿಸುತ್ತೆ. ಒಬ್ಬ ವ್ಯಕ್ತಿಯು ಒತ್ತಡಕ್ಕೊಳಗಾದಾಗ ಉಪ್ಪು ನೀರಿನಿಂದ ಕೈಗಳನ್ನ ತೊಳೆಯೋದು ಶಕ್ತಿಯನ್ನ ಸಮತೋಲನವನ್ನ ಕಾಪಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಇದು ಮಾನಸಿಕ ಸ್ಥಿತಿಯನ್ನ ಸುಧಾರಣೆ ಮಾಡೋದ್ರ ಜೊತೆಗೆ ವ್ಯಕ್ತಿಯ ಆತ್ಮವಿಶ್ವಾಸವನ್ನ ನೀಡುತ್ತೆ. ಇದರ ಜೊತೆಗೆ ವಾಸ್ತುಶಾಸ್ತ್ರದ ಪ್ರಕಾರ ಆರ್ಥಿಕ ಸಮಸ್ಯೆಗಳನ್ನ ನಿವಾರಣೆ ಮಾಡೋದಕ್ಕೆ ಉಪ್ಪನ್ನ ಬಳಸಲಾಗತ್ತೆ. ಒಬ್ಬ ವ್ಯಕ್ತಿಯು ಆರ್ಥಿಕ ತೊಂದರೆಗಳನ್ನ ಎದುರಿಸ್ತಾ ಇದ್ರೆ ಉಪ್ಪು ನೀರಿನಿಂದ ಕೈಗಳನ್ನ ತೊಳೆಯೋದ್ರಿಂದ ಪರಿಸ್ಥಿತಿಯನ್ನ ಸುಧಾರಣೆ ಮಾಡ್ಕೊಳ್ಬಹುದು. ಈ ಪರಿಹಾರವು ಹಣದ ಕೊರತೆಯನ್ನ ನಿವಾರಿಸೋದಕ್ಕೆ ಮತ್ತು ಸಮೃದ್ಧಿಯನ್ನ ಆಕರ್ಷಣೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾದ್ರೆ ಉಪ್ಪು ನೀರಿನಿಂದ ನಿಮ್ಮ ಕೈಗಳನ್ನ ಯಾವಾಗ ತೊಳ್ಕೊಳ್ಬೇಕು ಅನ್ನುವಂತ ಪ್ರಶ್ನೆ ಕಾಡದೇ ಇರೋದಿಲ್ಲ. ಜ್ಯೋತಿಷ್ಯ ಮತ್ತು ವಾಸ್ತುಶಾಸ್ತ್ರದ ಪ್ರಕಾರ ನೀವು ಯಾರನ್ನಾದ್ರೂ ಭೇಟಿಯಾಗೋದಕ್ಕೆ ಬಂದಾಗ ಅಥವಾ ಕೈ ಕುಲುಕಿದಾಗ ನೀವು ಉಪ್ಪು ನೀರಿನಿಂದ ನಿಮ್ಮ ಕೈಗಳನ್ನ ತೊಳ್ಕೊಳ್ಬೇಕು. ಇದಲ್ಲದೆ ಯಾರನ್ನಾದ್ರೂ ಭೇಟಿಯಾದ ನಂತರ ನೀವು ಒತ್ತಡ ಅಥವಾ ದಣಿವನ್ನ ಅನುಭವಿಸ್ತಾ ಇರುವಂತಹ ಪರಿಸ್ಥಿತಿ ಎದುರಾದಾಗ ಈ ಪರಿಹಾರ ಪ್ರಯೋಜನಕಾರಿ.
ಆಗುತ್ತೆ. ಆದ್ರೆ ನೀವು ಉಪ್ಪು ನೀರಿನಿಂದ ಕೈಗಳನ್ನ ತೊಳೆಯುವಾಗ ಸ್ವಲ್ಪ ಕಾಳಜಿಯನ್ನ ಕೂಡ ವಹಿಸಬೇಕಾಗತ್ತೆ. ಉಪ್ಪು ನೀರಿನಿಂದ ಕೈಗಳನ್ನ ತೊಳೆಯೋದ್ರಿಂದ ಅನೇಕ ಪ್ರಯೋಜನಕಾರಿಯಾದ್ರೂ ಕೂಡ ಆಗಾಗ ಈ ಕೆಲಸವನ್ನ ಮಾಡಬಾರ್ದು ಎಂಬುದನ್ನ ಕೂಡ ನೆನಪಿನಲ್ಲಿ ಇಟ್ಕೊಳ್ಳೋದು ಮುಖ್ಯ. ಪಂಡಿತರ ಪ್ರಕಾರ ಉಪ್ಪು ನೀರಿನಿಂದ ಆಗಾಗ ಕೈಗಳನ್ನ ತೊಳೆಯೋದು ರಾಹು ಮತ್ತು ಶನಿಯ ಪ್ರಭಾವವನ್ನ ಹೆಚ್ಚಿಗೆ ಮಾಡುತ್ತೆ. ಇದಲ್ಲದೆ ಗುರುವಾರದಂದು ಉಪ್ಪಿನ ಸೇವನೆಯನ್ನ ಆದಷ್ಟು ತಪ್ಪಿಸಬೇಕು. ಯಾಕಂದ್ರೆ ಇದು ಗುರುಗ್ರಹವನ್ನ ದುರ್ಬಲಗೊಳಿಸುತ್ತೆ ಮತ್ತು ಜೀವನದಲ್ಲಿ ಸಮಸ್ಯೆಗಳನ್ನ ಉಂಟು ಮಾಡಬಹುದು. ಇದೇ ರೀತಿಯ ಆಧ್ಯಾತ್ಮಿಕ ಮಾಹಿತಿಗಳಿಗಾಗಿ ನೋಡ್ತಾರೆ Ashwa Mandira.